20 ರೂಪಾಯಿ ಕೊಡು. ಅವಾಗ ಅವ್ರ ಅಂಗಡಿಯವ್ರು ಅಂದ್ರು, ನೋಡಪ್ಪ ನಿನಗೆ 20 ರೂಪಾಯಿ ಬೇಕಂದ್ರ ನೀವು ಉಕ್ಲಿಗೆ ಹೋಗಂದ್ರು. ಏ ಗಪ್ಪವಿ, ಯಾಕೆ ಮಾತಾಡ್ಲತ್ತೀರಿ ನಿಮ್ಮ ಮನ್ಯಾಗ? ಅಲ್ಲಿ ಹತ್ತಿಗಿತ್ತ ಸ್ವಲ್ಪ ಮುಂದೆ ಸರಿ ಯಾರು. ನಿನಗೆ 20 ರೂಪಾಯಿ ಬೇಕಂದ್ರೆ ಉಕ್ಲಿಗೆ ಹೋಗಂದ್ರ ಅವ್ರ ಅಂಗಡಿಯವ್ರು. 20 ರೂಪಾಯಿಗೆ ಅಲ್ಲಿ ಸಿಗ್ತಾವೇನು ಕೇಳ್ದೇವ. ಹ್ಞೂ ಸಿಗ್ತಾವ ಅಣ್ಣ. ಇವ ಹೆಗಡ್ಯಾಳದಿಂದ ನಡ್ಕೋತ ಉಕ್ಲಿಗೆ ಹೊಂಟ. ಉಕ್ಲಿಗೆ ಹೋದ, ಅಲ್ಲಿ ಕಿರಾಣಿ ಅಂಗಡಿಗೆ ಹೋದ, ತೆಂಗು ಎಟ್ಕೊಂಡು ತೆಂಗು ಎಟ್ಕೊಂಡನ. ಅವ್ರಂದ್ರು ತೆಂಗು 20 ರೂಪಾಯಿ. 20 ರೂಪಾಯಿ ಅಣ್ಣ. ಇವ ಅಂದ, ಹೆಗಡ್ಯಾಳದಿಂದ ಇಲ್ಲಿ ತನಕ ನಡ್ಕೋತ ಬಂದಿದ, 10 ರೂಪಾಯಿ ಕೊಡು ಅಂದ. 10 ರೂಪಾಯಿ ಕೊಡು. ಅವ್ರು ಉಕ್ಲಿ ಅಂಗಡಿಯನವ್ರು ಅಂದ್ರು, ನೋಡು ನಿನಗ 10 ರೂಪಾಯಿಗೆ ಜರ ಟೆಂಗ ಬೇಕಾಗಿತ್ತು ಸೀದಾ ಬಿಜಾಪುರಕ್ಕೆ ಹೋಗಂದ್ರು. ಬಿಜಾಪುರಕ್ಕೆ ಹೋಗ, ಬಿಜಾಪುರದಾಗ 10 ರೂಪಾಯಿ ಸಿಗ್ತಾವೇನಂದ. ಹ್ಞೂ ಸಿಗ್ತಾವ ಅಣ್ಣ. ಇದು ಆಸಾಮಿ ಉಕ್ಲಿದಿಂದ ಮತ್ತೆ ನಡ್ಕೋತ ಬಿಜಾಪುರಕ್ಕೆ ಹೊಂಟತ್ರಿ. ಬಿಜಾಪುರಕ್ಕೆ ಹೊಂಟ, ಬಿಜಾಪುರಕ್ಕೆ ಹೋದ, ತೆಂಗಿನ ಅಂಗಡಿಗೆ ಹೋದ. ತೆಂಗಿನ ಅಂಗಡಿಯಾಗ ಹೋಗಿ ತೆಂಗಿ ಎಟ್ಕೊಂಡು ಅಂದಲ್ಲಿ ಬಿಜಾಪುರದಾಗ. ಅವ್ರಂದ್ರು 10 ರೂಪಾಯಿ. 10 ರೂಪಾಯಿ ಏನ ಇವ ಅಂದ, ನೋಡು ನಾ ಹೆಗಡ್ಯಾಳದಿಂದ ಉಕ್ಲಿಗೆ ಹೋಗಿ ಉಕ್ಲಿದಿಂದ ಬಿಜಾಪುರಕ್ಕೆ ಬಂದೀನಿ ನಡ್ಕೋತ, ಇಟ್ಟು ಹೈರಾಣಾಗಿ ನಿನ್ನ ಅಂಗಡಿಗೆ ಬಂದೀನಿ, ಇದೊಂದು ಟೆಂಗ ಪುಕ್ಕಟ್ಟು ಕೊಡು ಅಂದ ಅವನಿಗೆ, ಹಂಗೆ ಕೊಡು ಅಂದ. ಅವ ಅಂಗಡಿಯ ಅಂದ, ನಿನಗೆ ಹಂಗೆ ಜರ ಟೆಂಗ ಬೇಕಾಗಿತ್ತಂದ್ರೆ ಒಂದು 5-6 ಕಿಲೋಮೀಟ್ರ್ ಮ್ಯಾಲ ನಮ್ದೊಂದು ಹೊಲ, ಹೊಲದಾಗ ಒಂದು ಬಾವಿ ಅದ. ಆ ಬಾವಿ ದಂಡ್ಯಾಗ ಒಂದು ತೆಂಗಿನ ಗಿಡ ಅದ. ಆ ತೆಂಗಿನ ಗಿಡದಾಗ ಬರ್ಚಕ ತೆಂಗ ಅದಾವ, ನಿನಗೆ ಎಷ್ಟು ಬೇಕು ಅಟ್ಟ ತಗೊಂಡು ಹೋಗ, ನಿನಗೆ ಎಷ್ಟು ತಗೊಂಡು ಹೋಗಕ್ಕೆ ಸಾಧ್ಯ ಆಗ್ತದ ಅಟ್ಟ ತಗೊಂಡು ಹೋಗೋ, ಅದಕ್ಕೆ ನಾವು ರೊಕ್ಕ ಕೇಳಂಗಿಲ್ಲ. ಎಷ್ಟು ದುರಾಸೆ ಉಳ್ಳಂತ ಮನುಷ್ಯ ಇವ. ಬಂದ ಆ ತೋಟ ಹುಡುಕ್ಯಾಡ್ಕೋತ ತೋಟ ಹುಡುಕ್ಯಾಡ್ಕೋತ ತೋಟಕ್ಕೆ ಬಂದ. ತೋಟದಾಗ ಬಾವಿ, ಬಾವಿ ದಂಡ್ಯಾಗ ಗಿಡ, ಬಾವ್ಯಾಗ ಬರ್ಚಕ ನೀರ. ಮ್ಯಾಲ ನೋಡ್ತಾನ ತೆಂಗಿನ ಗಿಡದಾಗ ಬರ್ಚಕ ತೆಂಗಿನಕಾಯಿ ಆಗಿದ್ದು.
ಅವ ಅಂದ, ಒಂದು 10-20 ಒಮ್ಮೆ ಇಳಿಸ್ಕೊಂಡು ಹೋದ್ರ ಅತ್ತ ಮುಗ್ದೆ ಹೋಗ್ತದ ಅಂತೇಳಿ ತಿಳ್ಕೊಂಡು ವಿಚಾರ ಮಾಡ್ದ. ಆದ್ರೆ ಇವ ಎಂದ ಗಿಡ ಏರ್ದವ ಅಲ್ಲ, ತೆಂಗು ಇಳಿಸ್ದವ ಅಲ್ಲ, ಮತ್ತಿನ್ನು ಪುಕ್ಕಟ್ಟು ಸಿಗ್ತಾವಂದ್ರೆ ಯಾಕೆ ಬಿಡೋದು ಅಂತೇಳಿ ತಿಳ್ಕೊಂಡು ಯಾ ನೆಕ್ಕ ಆಗೋದ್ ನೆಕ್ಕ ಅಂತೇಳಿ ಹಗರಕ್ಕೆ ಗಿಡ ಏರ್ದ. ಏರ್ದ ಇನ್ನೇನು ಒಂದು ಕಾಯಿ ಹರ್ಕೋಬೇಕಂತೇಳಿ ಹಿಂಗ ಕಾಯಿಗೆ ಕೈ ಹಾಕಿದ್ದ, ಎರಡು ಕೈಯ. ಅವಾಗ ತೆಳಗಿನ ಕಾಲ ಜಾರಿ ಬಿಡ್ತು. ಯಾವಾಗ ತೆಳಗಿನ ಕಾಲ ಜಾರಿ ಬಿಡ್ತದ, ಆ ತೆಂಗಿನ ಮನೆ ಹಿಡ್ಕೊಂಡು ಅಲ್ಲೇ ಜೊತೆ ಆಡಕತ್ತ. ಬಡ್ಡ್ಯಾಗ್ರಿ ನೋಡ್ತಾನ, ಬಾವಿ ಬಾವಿ ಬಚ್ಚಕ ನೀರ ಈ ಸರಿ ಬರಂಗಿಲ್ಲ, ಹ್ಯಾಂಗ ಮಾಡೋದು ಅನ್ಕೋತ ಹಂಗೆ ಜೊತೆ ಆಡ್ಕೋತ ನಿಂತಿದ್ದ. ಅವಾಗ ಒಬ್ಬ ಎಮ್ಮಿ ಮೈಸೋತ ಬಾವಿ ದಂಡಿ ಅಂತೇಳಿ ಬರ್ಲಾಕತ್ತಿದ್ದ. ಅವನೇ ಇವ ಕರೆದ, ಏ ಎಮ್ಮಿ ಮೈಸೋನ ಇಲ್ಲಿ ಬಾ, ಬಂದು ನನಗ ಇಲ್ಲಿಂದ ತೆಳಗ ಇಳಿಸೋಂಡಿ ಅಂದ್ರ, ನನಗ ಅಲ್ಲಿಂದ ತೆಳಗ ಇಳಿಸೋಂಡಿ ಅಂದ್ರ ನಿನಗೊಂದು 4000 ರೂಪಾಯಿ ಕೊಡ್ತೀನಿ ಬಾರೋ ಯಪ್ಪ ಅಂದಿವ. 4000 ರೂಪಾಯಿ ಕೊಡ್ತೀನಿ, ಹ್ಯಾಂಗಾರಿ ಮಾಡಿ ನನಗೆ ತೆಳಗ ಇಳಿಸು, ಈಸ್ ಬರಂಗಿಲ್ಲ, ಬಾಯ ಬಿದ್ನಿ ಅಂದ್ರೆ ಸಾತ್ ಹೋಗ್ತೀನಿ. ಇದು ಎಮ್ಮಿ ಮೈಸೋತೇನ ಬಂದಿತ್ತಾರೆ, ಇದನ್ನು ಕೆಟ್ಟ ದುರಾಸೆ ಉಳ್ಳಂತ ಮನುಷ್ಯನೇ. ಅವ ಅಂದ, ಇದೇನು ದೊಡ್ಡದಾಗದಂದವ, ಎಮ್ಮಿ ತಂದು ಬಾಯಿ ದಂಡಿ ಮೇಲೆ ನಿಂದ್ರಿಸೋದದ, ಆ ಎಮ್ಮಿ ಮ್ಯಾಲ ನಿತ್ತ ಅವನು ಇಳಿಸೋಣ್ಯಪ್ಪ ಅಂತಂದ್ರೆ 10-15 ನಿಮಿಷನಾಗ 4000 ರೂಪಾಯಿ ಬರ್ತಾವ, ಬಿಟ್ಟು ಏನು ಮಾಡೋದು ಅಂತೇಳಿ ತಿಳ್ಕೊಂಡು ಆಯ್ತು ದಮ್ ಇಳಿಸೋತೀನಿ ಅಂತೇಳಿ ಆ ಎಮ್ಮಿ ತಗೊಂಡು ಬಾಯಿ ದಂಡ್ಯಾಗ ತಂದ. ಬಾಯಿ ದಂಡ್ಯಾಗ ತಂದ ಎಮ್ಮಿ ನಿಂದ್ರಿಸಿ ಎಮ್ಮಿ ಮ್ಯಾಲ ನಿತ್ತು ಇನ್ಯಾನ ಅವನಿಗೆ ಇಳಿಸೋಬೇಕತ್ತಿದ್ದ. ಅವನ ಕಾಲಿಗೆ ಕೈ ಹಚ್ಚಿದ್ದ. ಅವಾಗ ಎಮ್ಮಿದು ಏನಾಗಿತ್ತಂತ ಕೇಳಿದ್ರೆ, ಎಮ್ಮಿದೊಂದು ಚಿತ್ರ ಬಾಯಾಗ ನೋಡಿತ್ತದು, ಎಮ್ಮಿದೊಂದು ಪ್ರತಿಬಿಂಬ ಆ ನೀರಾಗ ನೋಡಿತ್ತು. ಅವಾಗ ಎಮ್ಮೆ ಏನ್ ಮಾಡ್ತು, ಅಲ್ಲಿ ಒಂದು ಎಮ್ಮೆ ಅದ, ಆ ಎಮ್ಮಿ ಜೋಡಿ ಕಾದಾಡ್ಬೇಕಂತೇಳಿ ಆ ಎಮ್ಮಿ ಬಾಯಾಗ ಜಿಗಿತು. ಇವ ಅವನ ಕಾಲು ಹಿಡಿದು ಜೊತೆ ಆಡಕತ್ತ. ಇವ ಎಮ್ಮಿ ಕಾಯಿ ಒಂದ, ನೋಡು ನೀ 4000 ಕೊಡ್ಬೇಡ, ನಾನೇ 8000 ಕೊಡ್ತೀನಿ, ಖರೆ ಗಚ್ಚ ಹಿಡಿಯಲಕತ್ತ. ಹಾ, ನೀ 4000 ಕೊಡಕ್ ಹೋಗ್ಬೇಡ, ನಾನೇ ನಿನಗೆ ಕೊಡ್ತೀನಿ 8000, ಖರೆ ಗಚ್ಚ ಹಿಡಿ. ನಡೀತು. ಹೀಗ ಅನ್ನೋದ್ರಾಗ ಒಬ್ಬ ಕುದುರೆ ಮೈಸೋತ ಬಂದ. ಆ ಕುದುರೆಯವನಿಗೂ ಕರೀತಾರೆ ಇಬ್ರು, ನೋಡಪ್ಪ ಹ್ಯಾಂಗರಿ ಮಾಡಿ ನಾವಿಬ್ಬರನ್ನ ಕಡಿಗೆ ಮಾಡ್ದಿ ಅಂದ್ರ ಮ್ಯಾಗಿನ ನಾವು 4000 ಕೊಡ್ತಾನ, ನಾ 8000 ಕೊಡ್ತೀನಿ. ಅಣ್ಣ ಇದು ಕುದುರೆದು ಕೆಟ್ಟ ದುರಾಸೆ ಉಳ್ಳಂತದಿತ್ತು. ಅವ ಅಂದ, ಇವ 8 ಅವ 4 12,000 10 ಮಿನಿಟ್ನಾಗ ಬಿಟ್ಟು ಯಾರು ಮಾಡೋದು ಅಂತೇಳಿ ತಿಳ್ಕೊಂಡು ಆ ಕುದುರೆ ತಂದು ಬಾಯಿ ದಂಡ್ಯಾಗ ನಿಂದ್ರಸದ.
ಆ ಕುದುರೆ ಮೇಲೆ ಏರಿ ಇನ್ನೇನು ಅವ್ರು ಒಬ್ಬೊಬ್ರನ್ನೊಬ್ಬರು ಇಳಿಸಬೇಕು ಅನ್ನೋದ್ರಾಗ ಎಮ್ಮಿ ಹೆಂಗೆ ಮಾಡಿತ್ತಲ್ಲ ಕುದುರೆನೂ ಹಂಗೆ ಮಾಡಿ ಬಿಡ್ತು, ನೀರಾಗ ಜಗದ ಬಿಡ್ತು. ಇವ ಅವನ ಕಾಲು ಹಿಡಿದು ಜೊತೆ ಆಗಕತ್ತ. ಇದು ಕುದುರೆದಲ್ಲಕತ್ತು ನೋಡಪ್ಪ, ನಡಬಾರ್ಕಿನವನ ನೀ ಏನ್ 8,000 ಕೊಡ್ತೀನಿ ಅಂತಿದ್ಯಲ್ಲ, ನೀ 8,000 ಕೊಡಬೇಡ, ನಿನಗೆ ನಾ 10,000 ಕೊಡ್ತೀನಿ. ಮ್ಯಾಗಿನವನ ನಿನಗೆ ನಾ 20,000 ಕೊಡ್ತೀನಿ ಕರೆ, ಮ್ಯಾಗಿನವರು ನಡಬಾರ್ಕಿನವ್ರು ಇಬ್ರು ಗಚ್ಚಿಟ್ಟಿದೆಲ್ಲಕತ್ತವ. ಹಿಂಗ ಅನ್ನೋದು ಯಾರು ಮ್ಯಾಲ ಪೈಲ ಜೊತೆ ಆಡ್ತಿತ್ತಲ್ಲ ಅವ ಅಂದ, ತೆಳಗಿನವು 20,000, ನಡಬಾರ್ಕಿನವು 10,000, 30,000 ರೂಪಾಯಿ ಕೊಡ್ತಾರಲ್ಲ ಇಬ್ರು. ಆ 30,000 ರೂಪಾಯಿ ತಗೊಂಡು ನಾ ಯಾರು ಮಾಡ್ತೀನಿ ಅಂತ ಕೇಳಿದ್ರ ಒಂದ್ ಇಂಥ ದೊಡ್ಡ ಸಂದಕ ಮಾಡ್ತೀನಿ ಅಂತ ಮಾಡಿಸ್ತೀನಿ ಅಂತೇಳಿ ಹಿಂಗ ಕೈ ಬಿಟ್ಟು ಹಿಂಗ ಕೈ ಮಾಡ್ಲಿಕ್ಕೆ ಹೋಯ್ತು. ಹೋಗೋಣ ಮತ್ತೇನದು ಮೂರು ದಳ ಅಂತೇಳಿ ಮನೆ. ಅಂದ್ರ ಹೇಳೋ ತಾತ್ಪರ್ಯ ಏನಂತ ಕೇಳಿದ್ರ, ಮನುಷ್ಯನ ಹತ್ತಿರ ಜರ ದುರಾಶೆ ಅನ್ನೋದು ಇತ್ತು ಅಂದ್ರ ಆ ದುರಾಶೆ ಮನುಷ್ಯನನ್ನು ದುರ್ಗತಿಗೆ ಒಯ್ತದ. ಅದಕ್ಕ ಅಕ್ಕ ಮಹಾದೇವಿ ಹೇಳುದು, ಯಪ್ಪ ಮಲ್ಲಿಕಾರ್ಜುನ, ಎನ್ನ ಮನಸ್ಸಿನೊಳಗಿರುವಂತಹ ದುರಾಶೆಯನ್ನ ಹೋಗಲಾಡಿಸು. ಹಿಂಗ ತಾಯಿ ದಾನಮ್ಮ ಆ ಶೆಟ್ಟಿಗೆ ಹೇಳ್ತಾಳ, ಶೆಟ್ಟಿ ದುರಾಶೆ ಒಳ್ಳೆಯದಲ್ಲ ಅಂತ ದುರಾಶೆಯನ್ನ ಬಿಟ್ಟು ಜೀವನ ಮಾಡ್ದಿ ಅಂದ್ರ ಈ ಜೀವನ ಸಾರ್ಥಕ ಆಗ್ತದ. ಯಾಕಂದ್ರ ನಿಮಗೆ ಹೇಳ್ಬೇಕಂದ್ರೆ ಎಂತಿಂಥವರು ಆ ಭಗವಂತನ ಸಲುವಾಗಿ ತಮ್ಮ ಆತ್ಮಾರ್ಪಣವನ್ನು ಮಾಡ್ಕೊಂಡವ್ರು ಅದಾರ. ತಮ್ಮ ಆತ್ಮಾರ್ಪಣವನ್ನ ಭಗವಂತನ ಸಲುವಾಗಿ ಮಾಡ್ಕೊಂಡವ್ರು ಅದಾರ. ನಿಮ್ಗೆ ಹೇಳ್ಬೇಕಂದ್ರ ನೀವು ಮೊನ್ನೆ ಒಂದು ಕತಿ ಕೇಳಿರಿ, ಭಕ್ತ ಶಿರಿಯಾಳನ ಕತಿ ಕೇಳಿರಿಲ್ಲ? ಆಕಿ ಮಗನ ಕೊಂದು ಅಡಿಗೆ ಮಾಡಿ ಜಂಗಮರಿಗೆ ಪ್ರಸಾದ ಮಾಡಿಸಿದಳು, ಹೌದಲ್ಲ? ಕೇಳಿರಿಲ್ಲ? ಹಿಂಗಾಗಿ ಆ ಶಿರಿಯಾಳನಿಗೆ ಒಂದ್ ಸ್ವಲ್ಪ ಅಹಂಕಾರ ಬಂದಿತ್ತ, ಸೊಕ್ಕ ಬಂದಿತ್ತ. ಸೊಕ್ಕ ಬಂದ ಪರಮಾತ್ಮಗಂದತ್ತ, ಏ ಪರಮಾತ್ಮ ಪರಮಾತ್ಮ, ನಾ ನಿನಗ ನನ್ನ ಮಗನ ಕೊಂದು ನಿನಗ ಊಟ ಮಾಡಿಸೀನಿ, ನನ್ನ ಮಗನ ಕೊಂದ ನಿನಗ ಊಟ ಮಾಡಿಸೀನಿ ಅಂದ್ರೂ ಸಹಿತ ನಿನ್ನ ಜಾಗದಾಗ ನನಗ ಒಟ್ಟ ಕಿಮ್ಮತ್ತಿಲ್ಲ. ಕೇವಲ ನಿನಗ ಪತ್ರಿ ಪುಷ್ಪ ಯಾರು ಏರಿಸ್ತಾರಲ್ಲ ಅವ್ರಿಗೆ ಅಟ್ಟ ನೀ ಬೆಲೆ ಕೊಡ್ತಿ, ಅವ್ರಿಗೆ ಅಟ್ಟ ನೀ ಕಿಮ್ಮತ್ತು ಕೊಡ್ತಿ. ನಮಗ ಒಟ್ಟ ನನಗ ಒಟ್ಟ ನಿನ್ನ ಆಸ್ಥಾನದೊಳಗೆ ಕಿಮ್ಮತ್ತ ಇಲ್ಲ ಅಂದಾಗ ಪರಮಾತ್ಮ ಆ ಶಿರಿಯಾಳನಿಗಂತಾನ, ಏ ಶಿರಿಯಾಳ, ಶಿರಿಯಾಳ, ನೀ ನಿನ್ನ ಮಗನ ನನಗ ಸಮರ್ಪಣ ಮಾಡಬೇಕಾದ್ರೆ ನೀ ಅಳಕೋತ ಸಮರ್ಪಣೆ ಮಾಡಿ. ನಿನ್ನ ಮಗನ ಕೊಲ್ಲಬೇಕಾದ್ರ ಇಬ್ರು ಗಂಡ ಹೆಂಡತಿ ಅಳಕೋತ ನೀವು ನಿಮ್ಮ ಮಗನನ್ನ ನನಗೆ ನೀವು ಸಮರ್ಪಣೆ ಮಾಡಿರಿ. ಆದ್ರ ಒಬ್ಬೊಬ್ರು ನನ್ನ ಸಲುವಾಗಿ ನಕ್ಕೋತ ತಮ್ಮ ಆತ್ಮಾರ್ಪಣವನ್ನ ಕೊಡೋರಿದ್ದಾರೆ. ಬೇಕಂದ್ರೆ ನಿನಗ ತೋರಿಸ್ತೀನಿ ನಡಿ ಅಂತೇಳಿ ಆ ಪರಮಾತ್ಮ ಜಂಗಮನ ವೇಷವನ್ನ ಹಾಕ್ಯಾನ. ಈ ಶಿರಿಯಾಳನಿಗೆ ಶಿಷ್ಯನ ವೇಷವನ್ನ ಹಾಕಿಸಿಕೊಂಡು ಎಲ್ಲಿಗೆ ಬಂದಾರತ್ತ ಕೇಳಿದ್ರ ನೆಲ್ಲೂರು ನಿಂಬೆಕ್ಕನ ಮನೆಗೆ ಬಂದಾರ. ನೆಲ್ಲೂರು ನಿಂಬೆಕ್ಕನ ಮನೆಗೆ ಬಂದು ಇಬ್ರು ಭವತಿ ಭಿಕ್ಷಾಂದೇಹಿ ಅಂದಾರ. ಯಾವಾಗ ಈ ಇಬ್ರು ಜಂಗಮರು ಆ ನೆಲ್ಲೂರಕ್ಕಿ ನಿಂಬೆಕ್ಕನ ಮನೆ ಮುಂದೆ ಬಂದ ಭವತಿ ಭಿಕ್ಷಾಂದೇಹಿ ಅಂದ್ರಲ್ಲ, ಅವಾಗ ನಿಂಬೆಕ್ಕಳು ಸಹಿತ ಜಂಗಮರ ಮೇಲೆ ಅಪಾರವಾದ ಭಕ್ತಿ ಉಳ್ಳವರು, ಬಹಳ ಪ್ರೇಮ, ಬಹಳ ಪ್ರೇಮ. ಹೀಗಾಗಿ ಆ ಜಂಗಮರಿಗೆ ನಿಂಬೆಕ್ಕ ಹೇಳ್ತಾಳ ಹೊರಗೆ ಬಂದು, ಯಪ್ಪ ನೀವು ಇಲ್ಲೇ ಊರ ಮಗ್ಲಾಗ ನಂದು ತ್ವಾಟ ಅದ, ಆ ತೋಟಕ್ಕೆ ಹೋಗಿ ಅಲ್ಲೇ ಬಾವಿ ಅದ, ಆ ಬಾವಿಯೊಳಗ ಸ್ನಾನ ಮಾಡಿ. ಅಟ್ಟ ಅಲ್ಲ, ಅಲ್ಲಿ ನನ್ನ ಮಗ ಶಿವಕುಮಾರ ಆಕಳ ಕಾಯಕತ್ಯಾನ, ಆಕಳ ಕಾಯಕತ್ಯಾನ, ನಿಮಗೆಲ್ಲಾ ಸ್ನಾನದ ವ್ಯವಸ್ಥೆಯನ್ನ ಮಾಡಿಸ್ತಾನ, ಹೋಗಿ ನೀವು ಬೇಗ ಸ್ನಾನವನ್ನ ಮುಗಿಸ್ಕೊಂಡು ಬನ್ನಿ. ಅಟ್ಟ ಅನ್ನೋದ್ರಾಗ ನಾ ಮೀಸಲು ಅಡಿಗೆಯನ್ನ ನಿಮ್ಮ ಸಲುವಾಗಿ ನಾ ತಯಾರು ಮಾಡಿ ಇಡ್ತೀನಿ ಅಂತೇಳಿ ಆ ಜಂಗಮರನ್ನ ನಿಂಬೆಕ್ಕ ಹೊಲಕ್ಕ ಕೊಟ್ಟ ಕಳಿಸ್ತಾರ. ಕುಂಡ್ರಿ ಕುಂಡ್ರು, ಇಲ್ಲೇ ಕೂತ್ರ ನಡೀತಿತ್ತಲ್ಲ, ಅಟ್ಟ ಹೋಗಿ ಅಲ್ಲಿ. ಅವ್ರು ಕುಂಡ್ರು ಸಂಬಂಧ ಇಟ್ಟು ಡಿಸ್ಟರ್ಬ್ ಈಗ. ಯಾಕೆ ಇಲ್ಲಿ ಕೂತ್ರ ನಡೀತಿದ್ದಿಲ್ಲ?
ಗಪ್ಪಾಗ್ರೇನ 5 ನಿಮಿಷ ಅಲ್ಲೇ ಹೋಗ್ತೀನಿ.
ಏನ್ ಹೇಳಕತ್ತಿದಂದ್ರಿ?
ಯಾವಾಗ ಜಂಗಮ ಇಬ್ರು ಜಂಗಮರು ಶಿರಿಯಾಳ ಮತ್ತು ಪರಮಾತ್ಮ ಆ ನಿಂಬೆಕ್ಕನ ತೋಟಕ್ಕೆ ಬಂದರು. ಬಂದಾಗ ಆಕಿ ಮಗ ಶಿವಕುಮಾರ ಅಲ್ಲೇ ಆಕಳ ಮೈಸಾಕತ್ತಿದ್ದ. ಆತನು ಸಹಿತ ಈ ಜಂಗಮರನ್ನ ನೋಡಿ ಆ ಜಂಗಮರಿಗೆ ಭಕ್ತಿಯಿಂದ ನಮಸ್ಕರಿಸಿದ್ದಾನೆ. ಆವಾಗ ಆ ಜಂಗಮಂತಾನ ಆ ಕುಮಾರಗಂತಾನ, ಏನು ಕುಮಾರ, ಪ್ರಸಾದ ಮಾಡಿ ಇಲ್ಲ, ಪ್ರಸಾದ ಮಾಡಿ ಇಲ್ಲ ಅಂದಾಗ ಕುಮಾರಂದ, ಯಪ್ಪ ಇನ್ನ ಪ್ರಸಾದ ಮಾಡಿಲ್ಲ, ಇನ್ನು ಮನೆಗೆ ಹೋಗಿ ಪ್ರಸಾದ ಮಾಡ್ಬೇಕು. ಮನೆಗೆ ಹೋಗಿ ಪ್ರಸಾದ ಮಾಡ್ಬೇಕಂದಾಗ ಆ ಜಂಗಮಂತಾನ, ನೋಡು ಟೈಮ್ ಆ ಮಕ್ಕಳಾಗಕತ್ತದ, ಹೋಗಿ ಮನೆಗೆ ಹೋಗಿ ಪ್ರಸಾದ ಮಾಡತ್ತೇಳಿ ಈ ಕುಮಾರನನ್ನ ಮನೆಗೆ ಕಳಿಸಿಕೊಟ್ಟ. ಆ ಕುಮಾರ ಮನೆಗೆ ಬಂದು ಕೈಕಾಲು ಮುಖ ತೊಳ್ಕೊಂಡು ತಾಯಿ ಮೀಸಲಡಿಗೆ ಮಾಡಿ ಇಟ್ಟು ಜಂಗಮರಿಗೆ ಪೂಜಾಕ ಮೀಸಲ ನೀರು ತರಾಕ ಬಾವಿಗೆ ಹೋಗಿದ್ರು. ಇವ ಮಗ ಬಂದವನ ಬಂದ ಕೈಕಾಲು ಮುಖ ತಕ್ಕೊಂಡು ತಾಯಿ ಮಾಡಿ ಇಟ್ಟ ಅಡಿಗೆ ಊಟ ಮಾಡಕತ್ತಿದ್ದ. ತಾಯಿ ಮಾಡಿಟ್ಟ ಅಡಿಗೆ ಊಟ ಮಾಡಕತ್ತಿದ್ದ. ಊಟ ಮಾಡುವ ದೃಶ್ಯವನ್ನ ನಿಂಬೆಕ್ಕ ನೋಡ್ತಾಳೆ. ನೋಡಿ ಆ ತಲೆ ಮ್ಯಾಗಿನ ಕೊಡ ಅಲ್ಲೇ ಒಗೆದು ತನ್ನ ಮಗನಿಗಂತಾಳ, ಅಯ್ಯೋ ಚಾಂಡಾಲ, ಜಂಗಮರಿಗಾಗಿ ಮಾಡಿಟ್ಟ ಮೀಸಲಡಿಗೆಯನ್ನ ಕೆಲಸದ ಏನು, ಜಂಗಮರಿಗಾಗಿ ಮಾಡಿಟ್ಟ ಮೀಸಲಡಿಗೆಯನ್ನ ಕೆಲಸದ ಏನು ಅಂತೇಳಿ ಅಲ್ಲೇ ಮೂಲ್ಯಾಗಿನ ಒಣಕಿ ತಗೊಂಡು ಆ ಮಗುವಿನ ತಲೆ ಮ್ಯಾಲ ಹೊಡೆದು ಬಿಡ್ತಾಳ. ಆ ಮಗು ಶಿವ ಶಿವ ಅನ್ನುತ್ತ ಅಲ್ಲೇ ಪ್ರಾಣ ಬಿಡ್ತದ. ಯಾವಾಗ ಮಗು ಶಿವ ಶಿವ ಅನ್ನುತ್ತ ಅಲ್ಲೇ ಪ್ರಾಣ ಬಿಡ್ತಲ್ಲ, ಆ ಮಗುವಿನ ಶವವನ್ನ ಅಲ್ಲೇ ಮೂಲಿಯೊಳಗ ಮುಚ್ಚಿಟ್ಟ ಮ್ಯಾಲ ಹೊರಿಸಿ ಮತ್ತೆ ಬೇಗನೆ ಮನೆಯನ್ನ ಸಾರಿಸಿ ಮೀಸಲು ನೀರು ತಂದು ಜಂಗಮರಿಗೆ ಮೀಸಲಡಿಗೆ ಮಾಡದಳು. ಮೀಸಲಡಿಗೆ ಮಾಡದಳು. ಅವಾಗ ಜಂಗಮರು ಹೊಲದಿಂದ ಸ್ನಾನಾದಿಗಳನ್ನ ಮುಗಿಸಿಕೊಂಡು ನಿಂಬೆಕ್ಕನ ಮನೆಗೆ ಬಂದಾಗ ಅವಾಗ ನಿಂಬೆಕ್ಕಂದಳು, ಬರಾಕ ಬಹಳ ಲೇಟ್ ಮಾಡದ್ರಿ, ತಡ ಆತು ಅಂದಾಗ ಆ ಜಂಗಮ ಬಂದು ಪ್ರಸಾದಕ್ಕೆ ಕುಳಿತ. ಅವಾಗ ಎಲ್ಲಾ ಪ್ರಸಾದ ಬಡಿಸ್ಯಾಳ ನಿಂಬೆಕ್ಕ. ನಿಂಬೆಕ್ಕ ಪ್ರಸಾದ ಬಡಿಸ್ಯಾಳ. ನಿಂಬೆಕ್ಕಂತಾನ ಪರಮಾತ್ಮ, ನಿನಗೊಬ್ಬ ಮಗ ಇದ್ದಾನಂತ ಹೇಳ್ತಿ, ಆ ಮಗನನ್ನ ಕರಿ ನಮ್ಮ ಜೋಡಿ ಊಟಕ್ಕೆ ಕೂಡ್ಲಿ ಅಂತ.
ನಿನಗೊಬ್ಬ ಮಗ ಇದ್ದಾನಂತ ಹೇಳೋದಿಲ್ಲ ನಮಗ, ಆ ಮಗನನ್ನ ಕರಿ, ನಮ್ಮ ಜೊತೆ ಊಟಕ್ಕೆ ಕೂಡ್ಲಿ ಅಂದಾಗ ನಿಂಬೆಕ್ಕ ಮನುಷ್ಯರೊಳಗೆ ವಿಚಾರ ಮಾಡ್ತಾಳ, ಯಪ್ಪ ಎಲ್ಲ ನಿನ್ನ ಆಟದ, ನಿನ್ನ ಆಟದ, ನೀ ಮನಸ್ಸು ಮಾಡಿದ್ರ ನನ್ನ ಮಗ ಬರ್ಬೇಕು, ಇಲ್ಲದಿದ್ರ ನನ್ನ ಮಗ ಬರುವ ಪರಿಸ್ಥಿತಿಯೊಳಗಿಲ್ಲ. ಮನಸ್ಸಿನೊಳಗ ಅನ್ಕೋತಾಳ. ಅವಾಗ ಜಂಗಮಂತಾನ, ನೋಡು ನೀ ಏನಂದಿ, ನಿನಗೊಬ್ಬ ಮಗ ಅದಾನಂತ ಹೇಳಿಲ್ಲ, ಆ ಮಗನನ್ನ ಕರೆದು ನಮ್ಮ ಜೊತೆ ಊಟಕ್ಕೆ ಕೊಡ್ಸು ಅಂದಾಗ ನಾವು ಊಟ ಮಾಡ್ತೇವು. ಅಂದಾಗ ನಿಂಬೆಕ್ಕಂತಾಳ, ನೋಡ್ರಿ ಆಕಿನ ಭಕ್ತಿ ಎಂತ ಭಕ್ತಿ. ನಿಂಬೆಕ್ಕಂದಳು, ನೀವು ಸೋಮ ಊಟ ಮಾಡಿದ್ರ ಸರಿ, ಇಲ್ಲದಿದ್ರ ನನ್ನ ಮಗನಿಗಾದ ಪರಿಸ್ಥಿತಿ ನಿಮಗೂ ಆಗ್ತದ. ಅಂದಾಗ ಮಕ್ಕಳ ಕೂತು ಶಿರಿಯಾಳ ನಡಗಲಾಕತ್ತಿದ್ದ. ಇಟ್ಟ ಅಂದಾಳಕ್ಕಿ, ನೀವು ಸುಮ್ಮ ಊಟ ಮಾಡಿದ್ರ ಸರಿ, ಇಲ್ಲದಿದ್ರ ನನ್ನ ಮಗನಿಗಾದ ಪರಿಸ್ಥಿತಿ ನಿಮಗ ಆಗ್ತದಂದಾಗ ಈ ಜಂಗಮ ಒಪ್ಪೋದಿಲ್ಲ. ಇಲ್ಲ, ನಿನ್ನ ಮಗ ಬರಬೇಕೇ, ನಮ್ಮ ಜೊತೆ ಊಟಕ್ಕೆ ಕೂಡಾಕ ಬೇಕು ಅಂದಾಗ ನಾವು ಊಟ ಮಾಡ್ತೇವೆ ಅಂದಾಗ ಅವಾಗ ನಿಂಬೆಕ್ಕಗೆ ಭಯಂಕರ ಸಿಟ್ಟು ಬಂತು. ಮೂಲಿಯೊಳಗಿದ್ದು ಒಣಕಿ ತಗೊಂಡಾಳ, ತಗೊಂಡು ಈ ಜಂಗಮರ ಮೇಲೆ ಎತ್ತ್ಯಾಳ. ಅವಾಗ ಜಂಗಮ ತನ್ನ ನಿಜ ರೂಪವನ್ನ ತೋರಿಸ್ತಾನ. ಯಾವಾಗ ಆ ಜಂಗಮನ ನಿಜ ರೂಪವನ್ನ ನಿಂಬೆಕ್ಕ ನೋಡಿದ್ರಲ್ಲ, ಅವಾಗ ಮತ್ತ ಒಣಕಿ ಎತ್ತದಳಕಿ, ನೀವು ಮೊದಲಿನ ಜಂಗಮರಾಗಿ ಊಟ ಮಾಡಿದ್ರೆ ಸರಿ, ನಿಮ್ಮನ್ನ ಬಿಡೋದಿಲ್ಲ ಅಂತ ಹೇಳಿ ಮತ್ತೆ ಒಣಕಿ ಎತ್ತಿದಾಗ ಆ ಜಂಗಮ ಅಂತಾನ, ನೋಡವ ನಿಂಬೆಕ್ಕ, ನಿನ್ನ ಭಕ್ತಿ ಪರೀಕ್ಷೆ ಮಾಡಿ ನಮಗೆ ಸಾಕಾತು, ಹಾಗನ್ನಕ್ ಹೋಗಬೇಡ, ಒಟ್ಟು ನೀ ನಿನ್ನ ಮಗನ ಊಟಕ್ಕೆ ಬಾ ಅಂತೇಳಿ ಕರಿ ಅಂತೇಳಿ ಆ ಜಂಗಮ ಅಂದ. ಜಂಗಮ ಅಂತಾನ, ಒಟ್ಟು ನೀ ಶಿವಕುಮಾರ ಊಟಕ್ಕೆ ಬಾರಪ್ಪ ಅಂತೇಳಿ ಇಟ್ಟ ಅನ್ನು ಅಂದ. ಅವಾಗ ನಿಂಬೆಕ್ಕತ್ತಾಳ, ನಾ ನನ್ನ ಮಗನ ಕರಿಯಾಕ ಆ ಚಾಂಗುಣಿ ಶಿರಿಯಾಳ ಅಲ್ಲ, ನಿನಗೆ ಬೇಕಾಗಿತ್ತಂದ್ರ ನೀ ಕರ್ಕೋ ಅಂದಳಕಿ ನಿಂಬೆಕ್ಕ. ನೀ ಏನಾರ ಕರಿ ಅನ್ನಕತ್ತೀಯಲ್ಲ, ನಾ ಕರಿಯಾಕ ಆ ಚಾಂಗುಣಿ ಶಿರಿಯಾಳ ಅಲ್ಲ, ನಿನಗೆ ಬೇಕಂದ್ರ ನೀ ಕರ್ಕೋ ಅಂದ್ರ ನಿಂಬ್ಯಾಕ, ನೀ ಬೇಕಂದ್ರ ನೀ ಕರ್ಕೋ ಅಂದಾಗ ಆ ಜಂಗಮ ಮೂಲಿಯತ್ತ ದೃಷ್ಟಿಯನ್ನ ಹರಿಸದ. ಹರಿಸಿ, ಮಗು ಶಿವಕುಮಾರ ಬಾರಪ್ಪ ನಮ್ಮ ಜೊತೆ ಊಟ ಮಾಡಕತ್ತಿ ಬಾ ಅಂದಾಗ ಆ ಮೂಲಿಯೊಳಗಿಂದ ಮಗ ಓಡೋಡ್ಕೊತ ಬಂದು ಈ ಜಂಗಮನ ಜೊತೆ ಊಟ ಕೂತಿದ್ನಂತ. ಊಟ ಸಾಂಬ ಜೈ ಮಂಗಲಂ ಜೈ ನಮಃ ಪಾರ್ವತಿ ವರದಾನೇಶ್ವರಿ ಮಾತಾ ಕಿ, ನಂದಿ ಬಸವೇಶ್ವರ ಮಹಾರಾಜ ಕಿ, ಸೋಮೇಶ್ವರ ಮಹಾರಾಜ ಕಿ ಜೈ ಮಂಗಲಂ ಜೈ ನಮಃ ಪಾರ್ವತಿ. ಈಗ ತಾಯಿ ದಾನಮ್ಮ ಅನೇಕ ಭಕ್ತಿಯ ವಿಷಯಗಳನ್ನ ಭಕ್ತರಿಗೆ ಹೇಳ್ತಾ ಇರುವಾಗ ಏನಾಗಿತ್ತಂತ ಕೇಳಿದ್ರೆ, ಒಬ್ಬ ಅಲ್ಲಮಾಪುರದಿಂದ ವೀರ ನಾಚಯ್ಯ ಅಂತಕ್ಕಂತಹ ಒಬ್ಬ ಜಂಗಮ ಈ ತಾಯಿ ದಾನಮ್ಮಳ ಹತ್ತಿರ ಬಂದ. ಒಂದ ಸಮನೆ ಬೋರಾಡಿ ಬಿಕ್ಕಿ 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 ಅಳಾಕತ್ಯಾನ ವೀರ ನಾಚಯ್ಯ. ಅವಾಗ ತಾಯಿ ದಾನಮ್ಮಂತಳ, ಯಾಕ್ರೆಪ್ಪ ಯಾಕೆ ದುಃಖ ಮಾಡಕತ್ತೀರಿ, ಯಾಕೆ ಅಳಾಕತ್ತೀರಿ, ಏನಾಗ್ಯದ ನಿಮಗ ಅಂದಾಗ ವೀರ ನಾಚಯ್ಯ ಹೇಳ್ತಾನ, ಯವ್ವ ತಾಯಿ, ನಾನು ಅಲ್ಲಮಾಪುರದಿಂದ ನಿಮ್ಮ ಹತ್ತಿರ ಬಂದೀನಿ. ಯಾಕಂದ್ರ ಆ ಅಲ್ಲಮಾಪುರದೊಳಗ ಒಂದು ಶಿವಾಲಯವಿತ್ತು. ಆ ಶಿವಾಲಯವನ್ನ ನಾ ಪ್ರತಿ ದಿವಸ ಆ ಶಿವಲಿಂಗವನ್ನ ಪೂಜಾ ಮಾಡ್ತಿದ್ದೆ. ಆ ಶಿವಾಲಯದ ಪೂಜಾರಿ ನಾನು, ನನ್ನ ಹೆಸರು ವೀರನಾಚಯ್ಯ. ಹೀಗಿರುವಾಗ ಎಷ್ಟೋ ವರ್ಷಗಳಿಂದ ಆ ಶಿವಲಿಂಗವನ್ನ ನಾ ಪೂಜಾ ಮಾಡ್ಕೋತ ಬಂದಿದ್ದ. ಈಗ ಮಣ್ಣಿನ ದಿವಸ ಕೆಲ ವೈಷ್ಣವ ಜನರೆಲ್ಲರೂ ಕೂಡಿ ಏನ್ ಮಾಡಿದಾರಂತ ಕೇಳಿದ್ರ, ಆ ಶಿವಲಿಂಗವನ್ನ ಕಿತ್ತಿ ಆ ಮಲಪಹಾರಿಣಿ ನದಿಯೊಳಗ ಒಗದಾರ. ಅಲ್ಲಿ ತಮ್ಮ ವಿಷ್ಣುವಿನ ಒಂದು ದೇವರನ್ನ ಪ್ರತಿಷ್ಠಾಪಿಸಿದ್ದಾರೆ. ನಾ ಎಟ್ಟೇ ಅವರಿಗೆ ಬೇಡ ಬೇಡ ಅಂದ್ರೆ ಸಹಿತ ಕೇಳಲಿಲ್ಲವ ತಾಯಿ. ಹೀಗಾಗಿ ನನಗೆ ಭಯಂಕರ ದುಃಖ ಆಗ್ಯದ. ನಾ ಎಷ್ಟೋ ವರ್ಷಗಳಿಂದ ಆ ಶಿವಲಿಂಗವನ್ನ ಪೂಜಾ ಮಾಡ್ಕೋತ ಬಂದಿದ್ದ. ಅಂತ ನನ್ನಪ್ಪ ಹೋಗಿ ಹೊಳೆಯೊಳಗೆ ಬಿದ್ದಾನ. ತಾಯಿ ಕಾಪಾಡೋರು ಯಾರು? ಆ ಶಿವಲಿಂಗವನ್ನ ಕಾಪಾಡೋರು ಯಾರು ತಾಯಿ? ತಾಯಿ ಅದು ನಿಮ್ಮಿಂದನ ಸಾಧ್ಯದಂತ ಹೇಳಿ ಆ ವೀರ ನಾಚಯ್ಯ ವರದಾನೇಶ್ವರಿಯ ಮುಂದೆ ಹೇಳಿದಾಗ, ಯಾವಾಗ ಶಿವಲಿಂಗ ಹೋಗಿ ನದಿಯೊಳಗ ಎಸದಾರಂತಕ್ಕಂಥದ್ದನ್ನ ತಾಯಿ ತಿಳ್ಕೊಂಡ್ಲಲ್ಲ, ಅವಾಗ ತಾಯಿಗೆ ಭಯಂಕರ ಸಿಟ್ಟ ಬಂತು.
ಚಂಡಿ ಚಾಮುಂಡಿಯ ರೂಪವನ್ನ ತಾಳದಳು. ಹರ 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 ಮಹಾದೇವನಾಕತ್ತಳು. ಆ ವೇಳೆಯೊಳಗ ಈ ತಾಯಿಯ ಹತ್ತಿರ ಒಂದು ಅಶ್ವ ಕುದುರೆ ಆರೂಢವಾಗಿ ತಾಯಿಯ ಹತ್ತಿರ ಬಂದು ನಿಂತು, ಅವಾಗ ವೀರಭದ್ರ ಈ ತಾಯಿಯ ಕೈಯೊಳಗ ಖಡ್ಗವನ್ನ ಕರುಣಿಸಿದ. ಆ ಕುದುರೆ ಮ್ಯಾಲ ಕುತ್ತಾಳ, ಕೈಯಲ್ಲಿ ಖಡ್ಗ ಹಿಡಿದಾಳ, ರಣಚಂಡಿಯ ರೂಪವನ್ನ ತಾಳಿ ಹರ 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 ಮಹಾದೇವ ಅನ್ನುತ್ತಾ ಆ ಅಲ್ಲಮಾಪುರಕ್ಕೆ ಬಂದಾಳ. ಯಾವಾಗ ತಾಯಿ ದಾನಮ್ಮ ಬರುವ ವರದಾನೇಶ್ವರಿಯ ಒಂದು ಈ ಅವತಾರವನ್ನ ನೋಡಿ, ಬರುವ ಅವತಾರವನ್ನ ನೋಡಿ ಅಲ್ಲಿ ಇರ್ತಕ್ಕಂಥ ವೈಷ್ಣವರ ಎದೆ ಛಲ್ಲನಕತ್ತ. ಈ ತಾಯಿ ನಮ್ಮನ್ನು ಸುಮ್ಮನೆ ಬಿಡುವುದಿಲ್ಲ, ನಮ್ಮನ್ನ ಚಂಡಾಡಿ ಬಿಡುತ್ತಾಳೆ. ಇವಳ ವೇಷಭೂಷಣ, ಇವಳ ಅವತಾರ ನೋಡಿದ್ರೆ ನಾವು ಯಾರು ಉಳಿಯೋದಿಲ್ಲ, ನಮ್ಮನ್ನ ಈ ತಾಯಿ ಸುಮ್ಮನೆ ಬಿಡೋದಿಲ್ಲ ಅಂತೇಳಿ ವೈಷ್ಣವರೆಲ್ಲರೂ ಹೆದರಿ ಅಂಜಾಕತ್ರು. ಯಾವಾಗ ತಾಯಿ ಆ ಅಲ್ಲಮಾಪುರದೊಳಗ ಆ ವೈಷ್ಣವರ ಹತ್ತಿರ ಇನ್ನ ಹೋಗಿ ನಿಂತಾಳ, ಅವಾಗ ಆ ವೈಷ್ಣವರೆಲ್ಲರೂ ತಾಯಿಯ ಹತ್ತಿರ ಶರಣು ಹೋಗ್ಯಾರ. ತಾಯಿಗೆ ದೀರ್ಘ ದಂಡವತ್ ನಮಸ್ಕಾರ ಹಾಕ್ಯಾರ. ಹಾಕಿ ಎಲ್ಲರೂ ಅನ್ನಾಕತ್ರತ್ತ, ಯವ್ವಾ ತಾಯಿ, ನಾವು ಮಾಡಿದ್ದು ಮಹಾ ಅಪರಾಧ ಆಗ್ಯದ, ತಾಯಿ ಕ್ಷಮಾ ಮಾಡು, ನಮ್ಮನ್ನ ಕ್ಷಮಿಸು ಅಂತೇಳಿ ಒಂದ ಸಮನೆ ಬೇಡ್ಕೊಂಡಾಗ ಅವಾಗ ತಾಯಿ ತನ್ನ ಚಂಡಿಯ ಅವತಾರವನ್ನ ತೆಗೆದು ತಾಯಿ ದಾನಮ್ಮಳಾಗ್ಯಾಳ. ಯಾವಾಗ ಇವರೆಲ್ಲರೂ ಬೇಡ್ಕೊಂಡ್ರಲ್ಲ, ಅವಾಗ ತಾಯಿ ದಾನಮ್ಮ ಅಂತಾಳ, ನೋಡ್ರಿಪ್ಪ, ಇಲ್ಲಿ ವಿಷ್ಣು ಬೇರೆ ಇಲ್ಲ, ಶಿವ ಬೇರೆ ಇಲ್ಲ. ಯಾಕಂದ್ರ ಪುರಾತನ ಕಾಲದಿಂದ ಇಲ್ಲಿ ಶಿವಲಿಂಗ ಆದಂದ ಬಳಕ ಆ ಶಿವಲಿಂಗ ಎಲ್ಲಿ ಎತ್ತು ಅಲ್ಲಿ ಪುನಃ ಆ ಶಿವಲಿಂಗವನ್ನ ನೀವೇ ಪ್ರತಿಷ್ಠಾಪನಾ ಮಾಡಬೇಕು. ಆ ವಿಷ್ಣುವಿಗೊಂದು ಬೇರೆ ಕಡೆ ಜಾಗ ಮಾಡಿ ಅಲ್ಲಿ ವಿಷ್ಣುವಿನ ಮೂರ್ತಿಯನ್ನ ಪ್ರತಿಷ್ಠಾಪನಾ ಮಾಡ್ರಿ ಅಂತ ಹೇಳಿದಾಗ ಆ ವೈಷ್ಣವರೆಲ್ಲರೂ ಕೂಡ್ಕೊಂಡು ಏನ ಶಿವಲಿಂಗವನ್ನ ಎತ್ತಿ ಹೊಳಿಯೊಳಗ ಒಗದಿದ್ರಲ್ಲ, ಆ ವೈಷ್ಣವರೆಲ್ಲರೂ ಕೂಡ್ಕೊಂಡು ಹೋಗಿ ಆ ಶಿವಲಿಂಗವನ್ನ ತಂದು ಆ ಶಿವಲಿಂಗ ಯಾವ ಸ್ಥಳದೊಳಗಿತ್ತಲ್ಲ ಅದೇ ಸ್ಥಳದೊಳಗ ದಾನಮ್ಮಳ ಅಪ್ಪಣೆಯ ಪ್ರಕಾರ ಅಲ್ಲೇ ಸ್ಥಾಪನ ಮಾಡ್ತಾರೆ. ಮುಂದ ಆ ವಿಷ್ಣುವಿನನ್ನು ಸಹಿತ ಅಲ್ಲೇ ಪಕ್ಕದೊಳಗ ಸ್ಥಾಪನಾ ಮಾಡ್ತಾರೆ. ಅವಾಗ ತಾಯಿ ದಾನಮ್ಮ ಎಲ್ಲಾ ಸದ್ಭಕ್ತರಿಗೆ ಹೇಳ್ತಾಳ, ನೋಡ್ರಪ್ಪ, ಇಲ್ಲಿ ವಿಷ್ಣು ಬೇರೆ ಅಲ್ಲ, ಇಲ್ಲಿ ಶಿವ ಬೇರೆ ಅಲ್ಲ. ಯಾಕಂದ್ರ ಹರಿಹರರಲ್ಲಿ ಯಾರೂ ಭೇದವನ್ನ ಕಲ್ಪಿಸಬಾರದು.
ಹರಿಹರರು ಇಬ್ರೇ ಒಂದು ಒಂದು ಅಂತಕ್ಕಂಥ ಭಾವ ಎಲ್ಲರಲ್ಲಿಯೂ ಇರಬೇಕು. ಹರಿಹರರಲ್ಲಿ ಯಾರೇ ಭೇದ ಕಲ್ಪಿಸಿದ್ರ ಅವರಿಗೆ ಮುಕ್ತಿನೇ ಇಲ್ಲ ಅಂತಾರ ನೋಡ್ರಿ. ಹರಿನೂ ಅವನೇ, ಹರನೂ ಅವನೇ. ಅದಕ್ಕಾಗಿ ತಾಯಿ ದಾನಮ್ಮ ಎಲ್ಲರಿಗೂ ಹೇಳ್ತಾಳ, ಹರಿಹರರಲ್ಲಿ ಒಟ್ಟ ಭೇದವನ್ನ ನೀವು ಕಲ್ಪಿಸಾಕ ಹೋಗಬೇಡ್ರಿ, ಎಲ್ಲರೂ ಒಂದೇ ಅಂತೇಳಿ ತಿಳಿರಿ ಅಂತೇಳಿ ಆ ಸದ್ಭಕ್ತರಿಗೆ ಆಶೀರ್ವದಿಸಿ ಪುನಃ ಮನಗುಳಿಗೆ ದಯಮಾಡಿಸಿದ್ದಾಳೆ. ಹೀಗಿರುವಾಗ ಆ ಮನಗುಳಿ ಸದ್ಭಕ್ತರಿಗೆಲ್ಲರಿಗೂ ಆಶೀರ್ವದಿಸಿ, ಏನ ಭಕ್ತ ಜನ ಬರ್ತಿತ್ತಲ್ಲ ಆ ಭಕ್ತ ಜನರಿಗೆಲ್ಲರಿಗೆ ಈತ ಉಪದೇಶಗಳನ್ನು ಹೇಳಿ ಎಲ್ಲರಿಗೂ ಆಶೀರ್ವಾದ ಮಾಡಿ ತಾಯಿ ದಾನಮ್ಮ ಹೇಳುತ್ತಿದ್ದಳತ್ತ, ನಮ್ಮದಿನ್ನ ಮುಂದ ಸಂಚಾರ ಎಲ್ಲಿಗೆ ಅದತ್ತೆ ಕೇಳಿದ್ರ ಇನ್ನು ಗುಡ್ಡಾಪುರಕ್ಕದ. ನಮ್ಮ ಸಂಚಾರ ಎಲ್ಲಿಗೆ ಅದಿನ್ನ ಗುಡ್ಡಾಪುರಕ್ಕದ. ಗುಡ್ಡಾಪುರದೊಳಗೆ ಕೆಲವೊಂದು ದಿವಸಗಳ ಪರ್ಯಂತರ ಅಲ್ಲಿ ವಾಸ್ತವ್ಯವನ್ನ ಹೂಡಿ ಮುಂದೆ ನಾವು ಗುಡ್ಡಾಪುರದೊಳಗೆ ಲಿಂಗೈಕ್ಯರಾಗೋರಿದ್ದೇವು ಅಂತೇಳಿ ಇನ್ನು ನಮ್ಮ ದರ್ಶನಕ್ಕ ನಮ್ಮ ಉಪದೇಶವನ್ನ ಕೇಳಾಕ ನೀವು ಬರೋದು ಇತ್ತು ಅಂದ್ರೆ ಗುಡ್ಡಾಪುರಕ್ಕೆ ಬರಬೇಕಂದಾಗ ಭಕ್ತ ಜನ ಬಹಳ ದುಃಖಿಸಾಕತ್ತು. ಮನಗೂಡಿಯಲ್ಲಿರ್ತಕ್ಕಂಥ ಜನ, ಯವ್ವ ತಾಯಿ ದಾನಮ್ಮ ಸೋಮನಾಥರೇ, ನಮ್ಮ ನಗರಿಗೆ ಹೋಗಕ್ಕೆ ಹೋಗಬೇಡ್ರಿ, ನೀವು ಇಲ್ಲೇ ಇದ್ಕೊಂಡು ಬಿಡ್ರಿ, ನಿಮಗೆ ಬೇಕಾದ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ ಅಂತ ಹೇಳಿ ಮನಗುಳಿಯ ಸದ್ಭಕ್ತ ಜನ ಈ ಶರಣ ದಂಪತಿಗಳಿಗೆ ಹೇಳ್ತಾ ಇದ್ರು. ಅವಾಗ ತಾಯಿ ದಾನಮ್ಮ ಅಂತಾಳೆ, ನೋಡ್ರಪ್ಪ, ನಮಗ ಭಗವಂತ ಒಂದು ಕಾರ್ಯದ ನಿಮಿತ್ತವಾಗಿ ಭೂಲೋಕಕ್ಕೆ ಕಳಿಸ್ಯಾರ. ಆ ಹೇಳಿದ ಕೆಲಸಗಳನ್ನು ನಾವು ಮಾಡಾಕ ಬೇಕು, ಆ ಭಗವಂತ ಹೇಳಿದ ಕಾಯಕವನ್ನು ನಾವು ಮಾಡಾಕ ಬೇಕು. ಅದಕ್ಕ ಇನ್ನು ಮುಂದಿನ ಪ್ರಯಾಣ ನಮ್ಮದು ಗುಡ್ಡಾಪುರಕ್ಕದ, ನಾವಿನ್ನು ಗುಡ್ಡಾಪುರಕ್ಕ ತೆರಳುತ್ತೇವೆ ಅಂತ ಹೇಳಿ ಎಲ್ಲಾ ಸತ್ಭಕ್ತರಿಗೆ ಆಶೀರ್ವದಿಸಿ ಗುಡ್ಡಾಪುರಕ್ಕೆ ದಯಮಾಡಿಸಿದ್ದಾರೆ. ಹೀಗಿರುವಾಗ ಗುಡ್ಡಾಪುರದೊಳಗೆ ಅಲ್ಲಿ ಮಲ್ಲಯ್ಯನ ಗುಡಿ, ಆ ಮಲ್ಲಯ್ಯನ ಗುಡಿಯೊಳಗೆ ವಾಸ್ತವ್ಯ ಮಾಡ್ಯಾರ. ಮುಂದೆ ತಾಯಿ ದಾನಮ್ಮ ನಾಳಿನ ದಿವಸ ಆ ಗುಡ್ಡಾಪುರದೊಳಗೆ ಯಾವ ಲೀಲೆಗಳನ್ನು ಮಾಡ್ತಾಳೆ ಮತ್ತು ಅಲ್ಲಿ ಎಷ್ಟು ದಿವಸಗಳ ಪರ್ಯಂತರ ಅನುಷ್ಠಾನಗೈತಾಳೆ ಅನ್ನುವಂತಹ ವಿಷಯಗಳನ್ನು ನಾವು ನಾಳಿನ ದಿವಸ ನೋಡೋಣ. ಸಾಂಬ ಜೈ ಮಂಗಲಂ ಜೈ ನಮಃ ಪಾರ್ವತಿ ಶಿವ.